ಟ್ರ್ಯಾಕ್ಟರ್ ಗೆ ತುಂಬಿದ್ದ ಹುಲ್ಲಿನ ಹೊರೆಗಳು ವಿದ್ಯುತ್ ತಂತಿ ಸ್ಪರ್ಶಿಸಿ ಹೊತ್ತಿ ಉರಿದಂತ ಘಟನೆ ತಾಲೂಕಿನ ಲೋಕಮ್ಮನಹಳ್ಳಿ ದೊಡ್ಡೇನಹಳ್ಳಿ ಮಾರ್ಗದ ಮಧ್ಯೆ ಬಸವನಹಳ್ಳಿ ಗ್ರಾಮದ ಬಳಿ ನಡೆದಿದೆ. ತಾಲೂಕಿನ ಸಾರಿಗೆಹಳ್ಳಿ ಗ್ರಾಮದ ರೈತ ರವಿಕಿರಣ್ ಎನ್ನುವವರಿಗೆ ಸೇರಿದ ಟ್ರ್ಯಾಕ್ಟರ್ನಲ್ಲಿ ಸುಮಾರು 40 ರಾಗಿ ಹುಲ್ಲನ್ನು ತೆಗೆದುಕೊಂಡು ಹೋಗುವಾಗ ನಡೆದಂಥ ಘಟನೆ ಸಾರ್ವಜನಿಕರು ಸ್ಥಳದಲ್ಲಿ ತಕ್ಷಣ ಸ್ಪಂದಿಸಿದ್ದಾರೆ. ವಿದ್ಯುತ್ ಪ್ರೈಮರಿ ಲೈನ್ ಟ್ರ್ಯಾಕ್ಟರ್ನಲ್ಲಿದ್ದ ಹುಲ್ಲಿನ ಹೊರೆಗಳಿಗೆ ತಗುಲಿದ ಪರಿಣಾಮ ಹೊತ್ತಿ ಉರಿದಿದೆ. ಟ್ರ್ಯಾಕ್ಟರ್ ಬೆಂಕಿಯಿಂದ ಪಾರಾಗಿದೆ. ಇನ್ನು ಸುಮಾರು 18,000 ರೂಪಾಯಿಗಳ ಮೇವನ್ನು ರೈತ ಕಳೆದುಕೊಂಡು ಕಂಗಾಲಾಗಿದ್ದಾನೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಟ್ರ್ಯಾಕ್ಟರ್ನಲ್ಲಿದ್ದ ಹುಲ್ಲಿಗೆ ಹತ್ತಿದ್ದ ಬೆಂಕಿಯನ್ನು ನಂದಿಸುವಷ್ಟರಲ್ಲಿ ಅದು ಎಲ್ಲ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ವರದಿ ಸುರೇಶ್ ಬಾಬು, ತುರುವೇಕೆರೆ.
ನೋಡ್ಕೊಂಡಲ್ವೇನೆ ಹೋಗೋದು ನೀವು ಡ್ರೈವರ್ಗಳು. ಡ್ರೈವರು ನೋಡ್ಬೇಕು ಮೇಕೆಗಳಿಗೆ. ಹೊಲ ಕುಯ್ಯೋ ಮಿಷಿನ್ನರು ಇಲ್ಲಿ ಎಷ್ಟು ಸತಿ ಓಡಾಡೋರು ಗೊತ್ತು, ಎಷ್ಟು ಸೇಫ್ಟಾಗಿ ತಗೊಂಡೋಗ್ತಾರ ಅವ್ರ ಗಾಡಿ. ಇದು ತಡಿಯಲ್ಲ.
ಇಲ್ಲಿ ಟಿಪ್ಪರ್ ಎತ್ತಕ್ ಹೋದೆ ತಡೀತೆ ಅಂತ ಹೇಳಿ
ಅದು ತಡಿಯೋದು, ಆ ವೈರ್ ತಡಿಯುತ್ತೆ. ಇವ್ರ ಲೈನ್ ಮ್ಯಾನ್ ಹೇಳಿ ಹೇಳಿ
ದೊಡ್ಡ ಲೈನ್ ಕೆಳಗೆ ಇಳ್ದೈತಲ್ಲ,
ಕಂಬ ಅಲ್ಲಿ ಸಣ್ಣ ಕಂಬ ಹಾಕ್ಯವ್ರ ಕಣಿ ಅವ್ರು ಶಿಫ್ಟ್ ಮಾಡ್ಸಿರು.
ಆರ್ಕೆಂತಿರ್ಲ ಕಾರಣ ಅದು ಒಣಗಿತ್ತು ಹುಲ್ಲು.
ಟಿಪ್ಪರ್
ಟಿಪ್ಪರ್ ಎತ್ತಕ್ ಹಗ್ಗ ಬಿಗಿ ಆಯ್ತು, ಬಿಗಿದ್ಬಿಟ್ಟಿದ್ರು ಅಣ್ಣ. ಅದಕ್ಕೆ ಹಗ್ಗ
ಅದೇ ಕುಯ್ದು ಹಗ್ಗ ಕುಯ್ದು ಕುಯ್ದು ಟಿಪ್ಪರ್ ಎತ್ಬಿಟ್ಟದ ಹುಲ್ಲು
ಒಳ್ಳೆ ನೀಟಾಗಿ ತುಂಬ್ಕೊಂಬಂದಿದ್ದು ಅಲ್ಲಿಂದವ.
ಹುಲ್ಲು ಬಚಾವಾಗೋದು ಏನು ಆಗ್ತಿಲ್ಲ ಇಲ್ಲ. ಒಂದೂವರೆ ಹತ್ತು ಕಳಿಸ್ಬಿಡ್ಬೋದಾಗಿತ್ತು.
ತಡಿ ಲೈನ್
ಬಡ್ಕಂತಲ್ಲ, ಅವಾಗ ನನಗೆ ಗೊತ್ತಾಯ್ತು ಹೊತ್ಕೊಂಡೈತೆ ಅಂತ.
ಇಲ್ಲ, ನಮ್ಗೇನ ಹಂಗಂದ್ರು ನಾವು ಗಾಡಿಲಿ ಬರ್ತಾ ಇದ್ವು, ಉಲ್ಲತ್ಕಂತ ಉಲ್ಲತ್ಕಂತ
ರಾಗಿ ಮಿಷಿನ್ ಎತ್ಕೊಂಡ್ ಎತ್ಕೊಂಡ್ ಹೋಗ್ತಾರೆ.
ಹೋದ್ರು.
ನಂದೇ ಟ್ಯಾಕ್ಟ್ರಿ ಗ್ರಿಲ್ಲಿಂದೆ ಟ್ಯಾಕ್ಟ್ರಿ ನಂದೇ ತಡೆಯೋದು. ನಾನು ಎರಡ್ ಸತಿ ಹುಲ್ಲೇರಿದೀನಿ.
ನಗಣ ಅದ್ ಬಿದ್ದಿದ್ದು ಇನ್ನೊಂಚೂರು ಇತ್ತದ್ ನೂಕ್ ಬರಪ್ಪ.
ನೋಡ್ರಿ ಯಾವ ಥರ ಆಯಿತು ಅನ್ನೋದು ನೋಡ್ರಿ ಈಗ ಪರಿಸ್ಥಿತಿ. ಏನು ಹೇಳಿ, ಈಗ 6 ತಿಂಗಳಿಂದ ಹೇಳಿದ್ದೀವಿ. ಏನ ಇರಲಿ ತಾಳ್ರಿ. ನೋಡಿ ಫೈರ್ ಇಂಜಿನ್ ಬಂದೈತೆ. ಲೋಕಮ್ಮನಹಳ್ಳಿ ಗೇಟು ಬಸವನಹಳ್ಳಿ ಬೆಸರುಪಳ್ಳ ಮಧ್ಯ ಹುಲ್ಲಿನ ಹೊರೆ ತುಂಬಿದ್ದು ಟ್ರ್ಯಾಕ್ಟ್ರ್ ಹತ್ಕೊಂಡೈತೆ. ಲೈನು ತೀರ ಕೆಳಗಡೆ ಇದ್ದಿದ್ದರಿಂದ ಫೈರ್ ಇಂಜಿನಿಯರ್ ಬಂದು ಈಗ ಆರಿಸ್ತಾ ಇದ್ದಾರೆ ನೋಡಿ. ಇಲ್ಲ, ಕರೆಂಟ್ ಇಲ್ಲ ಬಿಡಿ, ಕರೆಂಟ್ ಇಲ್ಲ.
ಸರ್, ಟೈರ್ ಗಿಡೀರಿ, ಟೈರ್ಗೆ ಟೈರ್ ಬ್ಲಾಸ್ಟ್ ಆಗ್ಬಿಡುತ್ತೆ.
ಟಿಪ್ಪರ್ ಓಡೋಗೋದು ಹಗ್ಗ ಕುಯ್ದು.
ಡೋರ್ ಬಿಚ್ಚಾಯ್ ಸರ್. ಅಷ್ಟು ಹೈಟ್ಗೆ ಏನು ತೀರಾ ಏನು ತುಂಬಿದ್ರೆ 40 ತುಂಬಿರ್ಬೋದು ಅಷ್ಟೇ ಅವರು. 30ರಿಂದ 35ರಿಂದ 40ರ ಮೇಲೆ ತುಂಬೋಕ್ಕಾಗಲ್ಲ, ಎಷ್ಟೇ ಹೈಟಿಗೆ ತುಂಬಿರ್ಲಿ. ತುಂಬಿಲ್ಲ ನೋಡ್ರಿ, ಆ ದಡಿ ಮೇಲೆ ತುಂಬಿಲ್ಲ. ಅಲ್ಲಿ ದಡಿ ಐತಲ್ಲ.
ಈ ವರ್ಷ ಕೋರ್ಟ್ ಟೈಮಲ್ಲಿ ನೀರು ಹುಡ್ರು ನೀರಲ್ಲ ಅಲ್ಲ.
ಗನ್ ಕೆಳಗೆ ಕೊಡಿ ಸರ್.